ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ನಿನ್ನೆ 15ನೇ ತಾರೀಕು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನ ಅಂತೇಳಿ ಆಚರಣೆ ಮಾಡಿದರು. ಅದರಲ್ಲೂ ಕರ್ನಾಟಕದಲ್ಲಿ ಭಾಳ ದೊಡ್ಡ ಎಲ್ಲ ಪತ್ರಿಕೆಗಳಿಗೆ ಪ್ರಚಾರ ಕೊಟ್ಟರು. ಸ್ವತಂತ್ರ ಹೋರಾಟಗಾರನೆಲ್ಲ ಫೋಟೋಗಳನ್ನ ಹಾಕಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಕೈ ಕೈಯಲ್ಲಿ ಮೇಲೆ ನಿಂತ್ಕೊಂಡು ಪೋಸ್ ಕೊಟ್ಟಿದ್ದೇನು, ಮಾನವ ಸರಪಣಿ ಅಂತೇಳಿ ಸುಮಾರು 2,500 ಕಿಲೋಮೀಟ್ರ್ವರೆಗೆ ಮಾನವ ಸರಪಣಿ ಅಂತೇಳಿ ಮಾಡಿ ಭಾಳ ದೊಡ್ಡ ಪ್ರಚಾರ ಡಂಗೂರ ಎಲ್ಲನೂ ಬಾರಿಸಿದ್ರು. ನಿಜವಾಗ್ಲೂ ಹೇಳಿ, ಇವತ್ತು ಅವರವರ ಆತ್ಮ ಮುಟ್ಕೊಂಡು ಹೇಳಿ, ಯಾವುದೇ ಪಕ್ಷ ಇರ್ಬೋದು, ಯಾವುದೇ ರಾಜಕಾರಣಿ ಇರ್ಬೋದು, ಪ್ರಜಾಪ್ರಭುತ್ವವನ್ನು ಉಳಿಸ್ಕೊಂಡಿದಾರ? ಯಾರು ಬೇಕಾದ್ರೂ, ನಾನು ಆ ಪಕ್ಷ ಈ ಪಕ್ಷ ಅಂತ ಹೇಳ್ತಾ ಇಲ್ಲ, ಯಾವುದೇ ಪಕ್ಷ ಆಗಲಿ, ಒಂದು ಸಣ್ಣ, ಒಂದೇ ಒಂದು ಸಣ್ಣದು. ಇವತ್ತು ನಮ್ಮಲ್ಲೂ ಸಹ ತುಂಬ ಜನಗಳು ಏನಾಗಿದೆ ಅಂದರೆ, ಒಂದೊಂದು ಪಕ್ಷಕ್ಕೆ ಪಕ್ಷದ ಮುಖವಾಣಿಗಳಾಗಿ ಕೆಲಸ ಮಾಡಿದ್ದಾರೆ. ಇವತ್ತು ಅದರಲ್ಲೂ ಸಾಂಸ್ಕೃತಿಕ ಲೋಕ ಯಾರೋ ತಟಸ್ಥವಾಗಿರ್ಬೇಕಾಗಿತ್ತು, ಯಾರೇ ತಪ್ಪು ಮಾಡಿದ್ರು ಮುಲಾಜಿಲ್ಲದೆ ಮಾತಾಡ್ಬೇಕಾಗಿತ್ತು, ವಸ್ತುನಿಷ್ಠ ಮಾತಾಡಬೇಕಾಗಿತ್ತು. ಆ ಒಂದು ಬೌದ್ಧಿಕ ಲೋಕ ಇದೆಯಲ್ಲ, ಅದು ಇವತ್ತು ಅವರೂ ಸಹ ಒಂದೊಂದು ಪಕ್ಷಕ್ಕೆ ಸೇಲಾಗಿದ್ದಾರೆ. ಅದರಲ್ಲಿ ಎರಡನೇ ಮಾತೇ ಅಲ್ಲ. ಇವತ್ತು ಆಡಳಿತ ಪಕ್ಷ ಯಾವ್ದು ಇರುತ್ತೆ ಅದಕ್ಕೆ ವಿರೋಧ ಪಕ್ಷ ನಿಂತ್ಕೋಬೇಕಾಗಿದ್ದ ಜನಗಳೇ ಆ ಪಕ್ಷದ ಭಾಗವಾಗಿ, ಮುಖವಾಣಿಯಾಗಿ, ತುತ್ತೂರಿಗಳಾಗಿ ಇವತ್ತು ಬದಲಾಗಿದ್ದಾರೆ. ನಾನು ಕೇಳೋದು ಇಷ್ಟೇನೆ, ಇವತ್ತು ಬೆಂಗಳೂರಿನಲ್ಲಿ ಪ್ರತಿಭಟನೆ ಅನ್ನೋದು ಸತ್ತೋಗಿದೆ ಇವತ್ತು. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಪ್ರಜಾಪ್ರಭುತ್ವದ ಮೂಲನೇ ಪ್ರತಿಭಟನೆ ಮತ್ತು ಭಿನ್ನಾಭಿಪ್ರಾಯ. ಭಿನ್ನಾಭಿಪ್ರಾಯ ಇರಬೇಕು, ಅದಕ್ಕೆ ಮಾನ್ಯತೆ ಕೊಡಬೇಕು. ಅದು ಒಪ್ಪೋದು ಬಿಡೋದು ಸೆಕೆಂಡ್ರಿ, ಇನ್ನೊಬ್ಬರ ಅಭಿಪ್ರಾಯ ಒಪ್ತಿರೋ ಬಿಡ್ತಿರೋ ಸೆಕೆಂಡ್ರಿ. ಆದರೆ ಅವರ ಅಭಿಪ್ರಾಯವನ್ನು ಹೇಳಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಲ್ವಾ? ಪ್ರಜಾಪ್ರಭುತ್ವ ಹೋರಾಟ, ಚಳುವಳಿಗಳು, ಪ್ರತಿಭಟನೆಗಳು, ಬಂದ್ಗಳು ಇವೆಲ್ಲ ಒಂದು ಭಾಗ, ಪ್ರಜಾಪ್ರಭುತ್ವ ಭಾಗ ಅಂತ ನಾನಂತೂ ಅನ್ಕೊಂಡಿದ್ದೀನಿ. ಬೆಂಗಳೂರಿನಲ್ಲಿ ಚಳುವಳಿಗಳು ಇವತ್ತು ಜೀವಂತವಾಗಿದೆ ಹೇಳಿ ಯೋಚನೆ ಮಾಡಿ, ಎಂತೆಂಥ ಚಳುವಳಿಗಾಗಿದೆ ಬೆಂಗಳೂರು ನಗರದಲ್ಲಿ ಇವತ್ತು. ಭಾಷಾ ವಿಚಾರಕ್ಕಿರ್ಬೋದು, ಅಥವಾ ಯಾವುದೇ ಒಂದು ಕಾರ್ಮಿಕರ ಅವರ ಹಕ್ಕುಗಳಿಗಾಗಿ, ಕಾರ್ಮಿಕರ ಹಕ್ಕುಗಳಿಗಾಗಿರ್ಬೋದು, ಅಥವಾ ನೆಲ ಜಲದ ಬಗ್ಗೆ ಆಗಿರ್ಬೋದು, ದಮನಿತರ ಪರವಾಗಿರ್ಬೋದು, ಹಲವಾರು ಚಳುವಳಿಗೆ ಇವತ್ತು ಬೆಂಗಳೂರು ನಗರ ಸಾಕ್ಷಿಯಾಗಿದೆ, ಗೊತ್ತಿದೆ ನಿಮಗೆ. ಆದರೆ ಇವತ್ತು ಬೆಂಗಳೂರಲ್ಲಿ ಚಳುವಳಿಗಳು ಸಾಯಿಸಿ ಹಾಕಿದ್ರು, ಬದುಕಿಸಿದ್ರು ಹೇಳಿ, ಕತ್ತಿಸ್ಕಾಕಿದ್ರು. ಯಾಕೆ ಅಂದರೆ ನಿಮ್ಮ ಏನೇ ಪ್ರತಿಭಟನೆಗಳು ಮತ್ತೊಂದು ಮೆರವಣಿಗೆಗಳು ಏನಿದ್ರು ಒಂದು ಕಡೆ ಜಾಗ ಮಾಡಿದ್ದಾರೆ. ಫ್ರೀಡಮ್ ಪಾರ್ಕ್ ಗೊತ್ತಲ್ಲ, ಸ್ವತಂತ್ರ ಉದ್ಯಾನವನ ಅಂತ ಏನು ಕರಿತೀವಿ ಬೆಂಗಳೂರಲ್ಲಿ, ಹಳೆಯ ಸೆಂಟ್ರಲ್ ಜೈಲ್ ಇತ್ತಲ್ಲ, ಆ ಸೆಂಟ್ರಲ್ ಜೈಲ್ ತಗೊಂಡೋಗಿ ಹಾಕಿದ್ದಾರೆ. ಒಂದ್ರ ಕೈದಿಗಳ ಥರ ಅಲ್ಲಿ ಏನೇ ಬಡ್ಕೊಂಡು ಸಾಯ್ರಿ ನೀವು, ನಿಮ್ಮ ಚಳುವಳಿ ಪ್ರತಿಭಟನೆ ಮತ್ತೊಂದು ಏನಿದೆಯೋ ಅಲ್ಲಿ ಬಾಯಿ ಬಡ್ಕೊಳ್ಳಿ, ಯಾರಿಗೂ ಕೇಳಿಸಲ್ಲ, ಆರಾಮ. ಕೆಲವರು ಹೇಳ್ಬೋದು, ಹೌದ್ರಿ ಏನು ಪದೇ ಪದೇ ಚಳುವಳಿಗಳು ಈ ಬಂದ್ಗಳಾಗ್ತಾ ಇದ್ರೆ ಬೆಂಗಳೂರು ಟ್ರಾಫಿಕ್ ಆಗಲ್ವಾ, ಮತ್ತೊಂದಾಗಲ್ವಾ ಅಂತ. ಹೌದಪ್ಪ, ಆಗುತ್ತೆ. ಚಳುವಳಿಗಳು, ಪ್ರತಿಭಟನೆಗಳು, ಮೆರವಣಿಗೆ ಮಾಡೋದು ಸಾರ್ವಜನಿಕರ ಗಮನ ಸೆಳಿಬೇಕು, ಸರ್ಕಾರದ ಗಮನ ಸೆಳಿಬೇಕು ಅನ್ನೋ ಕಾರಣಕ್ಕೆ ಅಲ್ವಾ? ಆದರೆ ಇವತ್ತು ಎಲ್ಲ ಚಳುವಳಿ ನೋಡಿ ಬೇಕಾರೆ ಒಂದು ರೀತಿ ಈ ಜಾತ್ರೆಗಳಲ್ಲಿ ಮಿಠಾಯಿ ಅಂಗಡಿಗಳಿರ್ತಾವಲ್ಲ, ಜಾತ್ರೆಗಳಲ್ಲಿ ಮಿಠಾಯಿ ಅಂಗಡಿಗಳಿರ್ತಾರೆ, ಅಲ್ಲೊಂದು ಅಲ್ಲೊಂದೊಂದು ಗೂಡು ಗೂಡು ಸಣ್ಣದಕ್ಕೆ ಸಣ್ಣದು, ದೊಡ್ಡದಕ್ಕೆ ದೊಡ್ಡದು ಗೂಡು ಹಾಕೊಂಡಿರ್ತಾರಲ್ಲ, ಪರ್ಮನೆಂಟ್ ಶೆಡ್ಗಳು ಇಲ್ಲಿ ಬೆಂಗಳೂರು ಫ್ರೀಡಮ್ ಪಾರ್ಕಲ್ಲಿ. ಅಲ್ಲಿ ಯಾರು ಯಾರ ವಿರುದ್ಧ ಮಾಡ್ತಾವ್ರೆ, ಯಾವ್ದಕ್ಕೆ ಚಳುವಳಿ ಮಾಡ್ತಾವೆ ಒಂದು ಗೊತ್ತಿಲ್ಲ. ಪ್ರತಿದಿನ ಒಂದಿರುತ್ತೆ. ಒಂದಷ್ಟು ಜನ ತಿಂಗಳಾಂಗಡಲೆ ಸ್ಟೇಜ್ ಹಾಕೊಂಡಿರ್ತಾರೆ, ಇನ್ನೊಂದಷ್ಟು ಜನ ಒಂದು ವಾರಕ್ಕೆ ಹಾಕೊಂಡಿರ್ತಾರೆ, ಒಂದ್ ದಿವಸಕ್ಕೆ ಹಾಕೊಂಡಿರ್ತಾರೆ, ಒಂದ್ ಗಂಟೆಗೆ ಹಾಕೊಂಡಿರ್ತಾರೆ. ಯಾವ್ದಕ್ಕೆ ಹಾಕೊಂಡಿರ್ತಾರೆ ಗೊತ್ತಿರಲ್ಲ. ಹಿಂದೆಲ್ಲ ಎಲ್ಲ ಆಗ್ತದೆ ಬೆಂಗಳೂರಲ್ಲಿ ಮೈಸೂರು ಬ್ಯಾಂಕ್ ಹತ್ರ, ಟೌನ್ ಹಾಲ್ ಹತ್ರ, ಬೇರೆ ಬೇರೆ ಸರ್ಕಲ್ಗಳಲ್ಲಿ ಮತ್ತೊಂದು ಗಮನ ಸೆಳೀತಾ ಇತ್ತು ಪ್ರತಿಭಟನೆಗಳಾಗೋದು. ಇವತ್ತು ಎಲ್ಲರೂ ಸಹ ಎಲ್ಲೂ ಮಾಡಂಗಿಲ್ಲ ನೀವು. ಹಂಗಾಗಿ ನಾವು 2022ರಲ್ಲಿ ಪಠ್ಯಪುಸ್ತಕ ವಿಚಾರದಲ್ಲಿ ಮಹಾಕವಿ ಕ್ರಾಂತಿಕಾರಿ ಕುವೆಂಪು ಹೋರಾಟ ಸಮಿತಿಯಿಂದ ಮಾಡ್ಕೊಂಡು ಒಂದಷ್ಟು ಮೆರವಣಿಗೆ ಬಂದಿದ್ರೆ, ಏನು ಮೇಲ್ಸೇತುವೆ ರೈಲ್ವೆ ಸ್ಟೇಷನ್ ಇಂದ ಫ್ಲೈಓವರ್ ಇದೆಯಲ್ಲ ಫ್ರೀಡಂ ಪಾರ್ಕ್, ಅಲ್ಲಿಂದ ಆ ಚಳವಳಿ. ಮತ್ತೆ ಇನ್ನೊಂದು ವಿಚಾರದಲ್ಲಿ ಒಬ್ರು ಯಾರೋ ನ್ಯಾಯಮೂರ್ತಿಗಳು ಅಂಬೇಡ್ಕರ್ ಫೋಟೋಗೆ ಅವಮಾನ ಮಾಡಿದ್ರು ಅಂತ ಅದೊಂದು ದೊಡ್ಡ ಮಟ್ಟದಲ್ಲಿ ಮಾಡಿದ್ರು. ಮತ್ತೆ ಆಶಾ ಕಾರ್ಯಕರ್ತರು. ಅದ್ ಬಿಟ್ರೆ ಎಲ್ಲೂ ಸಹ ಇಂಥ ಮೆರವಣಿಗೆಗಳು ನಡೀತಾ ಇಲ್ಲ, ಮೆರವಣಿಗೆಗಳಿಗಿಲ್ಲ, ಮೆರವಣಿಗೆ ಮಾಡಂಗೆ ಇಲ್ಲ, ನಿಮ್ ಪರ್ಮಿಷನೇ ಕೊಡಲ್ಲ. ಪ್ರಜಾಪ್ರಭುತ್ವ ಅಲ್ಲಿ ಯಾರು ಕೇಳ್ತಾರೆ, ಯಾರು ಯಾರು ಬೇಕಾದ್ರೆ ಬರ್ಕೊಳ್ಳಿ. ಆಯ್ತಪ್ಪ, ಇವತ್ತೆಲ್ಲ ನಮ್ಮ ಪ್ರಗತಿಪರರು ಈ BJಪಿಯನ್ನ ಕೋಮುವಾದಿಗಳನ್ನ ನಾವೆಲ್ಲ ಸೇರಿಸಿ ವಾಚಾಮಗೋಚರ ಹೋಗಿದ್ವಿ, ಮತ್ತೊಂದು ಮಾಡಿದ್ವಿ. ಇದೇ ಪಠ್ಯಪುಸ್ತಕ ವಿಚಾರದಲ್ಲಿ ಫ್ರೀಡಂ ಪಾರ್ಕ್ಗೆ ಉಪಮುಖ್ಯಮಂತ್ರಿಗಳು, ಇವತ್ತಿನ ಉಪಮುಖ್ಯಮಂತ್ರಿ DK Shivakumar ಬಂದು ಆ ಪಠ್ಯಪುಸ್ತಕ ಅರ್ಧ ಹಾಕಿದ್ರು, ಚಳವಳಿ ಭಾಗವಹಿಸಿದ್ರು, ಎಲ್ಲ ಆಯ್ತಲ್ವಾ? ಇದೇ ಕಾಂಗ್ರೆಸ್ ಗೌರ್ಮೆಂಟ್ ಬಂದಿದೆಯಲ್ವಾ, ಈಗ ಕೊಡಿಸಿ ಪರ್ಮಿಷನ್ ಬೇರೆ ಬೇರೆ ಕಡೆ. ಅದೇ ಟೌನ್ ಹಾಲಲ್ಲಿ ಮೈಸೂರು ಬ್ಯಾಂಕ್ ಹತ್ರ ಪ್ರತಿಭಟನೆಗಳ ಬಾಣಕ್ಕೆ ಅವಕಾಶವನ್ನು ಕೊಡಿಸಿ, ಪ್ರಜಾಪ್ರಭುತ್ವ ಉಳಿಸಿ. ನೀವು 2,500 ಕಿಲೋಮೀಟರ್ ಬರೀ ಕೈ ಕೈ ಇಟ್ಕೊಂಡು ನಿಂತ್ಕೊಂಡು ಅರ್ಧ ಗಂಟೆ ನಿಂತ್ಕೊಂಡ್ರೆ ಮುಗಿದೋಯ್ತು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನ. ಪ್ರಜಾಪ್ರಭುತ್ವ ಎಷ್ಟು ಉಳಿದಿದೆ, ಎಷ್ಟು ಹಾಳು ಬಿದ್ದೋಗಿದೆ ನೋಡ್ಕೊಳ್ಳಿ ಒಂದ್ಸಲ. ಈಗ ಕೊಡಿಸಿ, ಕೊಡ್ಬೇಕಲ್ಲ, ಸಿದ್ದರಾಮಯ್ಯ ಸರ್ಕಾರ ಕೊಡ್ಬೇಕು. ಹೌದಪ್ಪ, ಹಿಂದಿನ ತಪ್ಪು ಮಾಡಿದ್ರು, ಪ್ರತಿಭಟನೆ ಇರಬೇಕು ಪ್ರಜಾಪ್ರಭುತ್ವಕ್ಕೆ. ನಿಮ್ಮ ಭಿನ್ನಾಭಿಪ್ರಾಯವನ್ನು ತಗೋತೀವೋ ಬಿಡ್ತೀವೋ ಸೆಕೆಂಡ್ರಿ, ನಿನ್ನ ಅಭಿಪ್ರಾಯ ಹೇಳಲಿಕ್ಕೆ ಅವಕಾಶ ಇದೆ, ಕೊಡಿಸಿ. ಈಗ ನಾವು ಭಿನ್ನಾಭಿಪ್ರಾಯ ಅಂದ್ರೆ ಒಂದು ಸಣ್ಣ ವಿರುದ್ಧ ಮಾತಾಡಿದ ತಕ್ಷಣ ಲಂಕೇಶರ ಬಗ್ಗೆ ಮಾಡ್ಕಂತ ಒಂದು ಕಮ್ಮಟ ಏನ್ ಮಾಡ್ತಾ ಇದ್ವಿ ನಮ್ಮ ಜಾಣ ಜಾಣ ವೇದಿಕೆ, ಅದನ್ನ ಕ್ಯಾನ್ಸಲ್ ಮಾಡಿದ್ರು. ಹೇಳಿದ ಒಂದೇ ಉದ್ದೇಶ, ನಾನು ಮತ್ತೆ ನಾಳೆ ಹೇಳ್ತೀನಿ ಅದನ್ನ, ಸಪ್ರೇಟ್ ಆಗಿ ಹೇಳ್ತೀನಿ ಅದು. ಇದೇ ಚುನಾವಣೆ ಟೈಮಲ್ಲಿ ಇದೇ ಕಾಂಗ್ರೆಸ್ ಪರವಾಗಿ ಬಾಯ್ ಪಡ್ಕೊಂಡು ಬೀದಿಲಿ ನಿಂತ್ಕೊಂಡು ನಿಮ್ದು ಒಂದು ಕಾಂಗ್ರೆಸ್ನವರ ಸಣ್ಣ ಇವರು ಒಂದು ವಿರುದ್ಧ ಧ್ವನಿ ಎತ್ತಿದ ತಕ್ಷಣ ಅಕಾಡೆಮಿಗಳಿಗೇನು ಅನುದಾನನೇ ಕೊಡಲ್ಲ ಅನ್ನೋ ಮಟ್ಟಕ್ಕೆ ಮಾತಾಡಿದ್ರು. ಅಂದ್ರೆ ಹೇಳಿದ್ರು ನಮಗೆ, ನೀವು ನಿಮ್ಮ ಜೊತೆ ಕಾರ್ಯಕ್ರಮ ಮಾಡಿದ್ರೆ ಅನುದಾನ ಕೊಡಲ್ಲ, ಗ್ರ್ಯಾಂಟ್ ಕೊಡಲ್ಲ, ನೀನು ಕೊಡ್ತೀಯ ಅಂತ ಕೇಳಿದ್ರು. ಇದು ಪ್ರಜಾಪ್ರಭುತ್ವ ಹಂಗಾದ್ರೆ. ಮತ್ತೆ ಭಾಳ ಇನ್ನೊಂದು ನೋಡಿ, ನಾನು ಆ ಪಕ್ಷ ಈ ಪಕ್ಷ ಅಂತ ಇಲ್ಲ, ಪ್ರಜಾಪ್ರಭುತ್ವದ ಕತ್ತಿಸಕ್ಕೆ ಎಲ್ಲ ಪಕ್ಷದವರು ಮಾಡಿದ್ರು. ಯಾಕೆಂದ್ರೆ ಏನು ಅಲ್ಲಿ ಇವತ್ತು ಹೇಳ್ತೀವಿ, ಸೆಂಟ್ರಲ್ BJP government ಇದೆ, ಮೋದಿ ಸರ್ಕಾರ ಎಲ್ಲರನ್ನು IT ಇರ್ಬೋದು, ED ಇರ್ಬೋದು, ನ್ಯಾಯಾಲಯಗಳನ್ನು ಸಹ ಏನೆಲ್ಲ ಮಾಡಿದ್ರು ಅಂತ ಹೇಳ್ಬಿಟ್ಟು. ಇವ್ರು ಕಾಂಗ್ರೆಸ್ರು ಅವರು ಇವರು ಸಾಚ ಅಲ್ಲ, ಇವ್ರು ಇಬ್ಬರು ಒಂದೇನೆ, ಒಂದೇ ನಾಣ್ಯದ ಎರಡು ಮುಖಗಳು ಇವರು. ಇದೇ ಬೇರೆ ದೇಶದ ವಿಚಾರಕ್ಕೆ ಬೇಡ, ಕರ್ನಾಟಕದಲ್ಲಿ ತೋಳಿ ಏರ್ಪೋರ್ಟಲ್ಲಿ ಮುಖ್ಯಮಂತ್ರಿ ಚೇಂಜ್ ಮಾಡಿ ಹೋಗ್ತಾರೆ ರಾಜೀವ್ ಗಾಂಧಿ ಅವರು, ಏರ್ಪೋರ್ಟಲ್ಲಿ ಮುಖ್ಯಮಂತ್ರಿ ಚೇಂಜ್ ಮಾಡಿ ಬಿಸಾಕ್ ಹೋಗ್ತಾರೆ. ರಾಜ್ಯಪಾಲರು ನೀವು ಬಳಸಿರ್ಲಿಲ್ವಾ? ಎಲ್ಲರೂ ಮಾಡಿದ್ರ? ಇದೇ ದರಿದ್ರ BJP ಅವರು ಆಪರೇಷನ್ ಕಮಲ ಅಂತ ಮಾಡ್ಕೊಂಡು ದೇಶಾದ್ಯಂತ ಉಳಿಸಿದ್ರೆ ಅಂದ್ರೆ ಪ್ರಜಾಪ್ರಭುತ್ವನ? ಜನಗಳಿಂದ ಆಯ್ಕೆ, ಪ್ರಜೆಗಳಿಂದ ಆಯ್ಕೆಯಾದಂಥ ಒಬ್ಬ MLAನ ಕೋಟಿ ಕೋಟಿ ಕೊಟ್ಟು ಅಥವಾ ED IT ಎದುರಿಸಿ, ಏನೋ ಒಂದು ಎದುರಿಸಿ ಬೆದರಿಸಿ ಸರ್ಕಾರಗಳೇ ಉಳಿಸ್ತಾ ಇದ್ರೆ ಎಲ್ಲ ಕಡೆ, ಮಹಾರಾಷ್ಟ್ರದಲ್ಲಿ ಇರ್ಬೋದು, ಕರ್ನಾಟಕದಲ್ಲಿ ಇರ್ಬೋದು, ಎಲ್ಲ ಕಡೆ ಸರ್ಕಾರಗಳನ್ನ, ಪ್ರಜಾಪ್ರಭುತ್ವದ ಸರ್ಕಾರಗಳನ್ನ ತೆಗೆದು ಇವತ್ತು ಯಾವ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನ ಮಾಡ್ತಿದ್ರಿ ನೀವು? ನಾಚಿಕೆ ಆಗಲ್ವ ನಿಮಗೆ BJPಗೆ? ಮತ್ತೆ ಕಾಂಗ್ರೆಸ್ ಮಹಾನುಭಾವರು, ನೀವೆಷ್ಟು ಸಾಚ, ನೀವುಗಳು ಎಷ್ಟು ಸಾಚ? ಈ ರಾಜ್ಯಪಾಲರನ್ನ ಬಳಸೋದು ಹೆಂಗೆ, CBIನ ಹೆಂಗೆ ಬಳಸೋದು ಹೆಂಗೆ, ಹೇಳ್ಕೊಟ್ಟರೇ ಕಾಂಗ್ರೆಸ್ನವರು. ಅದೇ ಪ್ರಜಾಪ್ರಭುತ್ವಕ್ಕೆ ಏನಾದ್ರು ಮಾನ್ಯತೆ ಇತ್ತಾ? ಅಷ್ಟೆಲ್ಲ ಬೇಡಪ್ಪ, ತುಂಬ ಸರಳವಾಗಿ ಯಾವುದೇ ಪಕ್ಷ ತಗೊಳ್ಳಿ. ಇವತ್ತು ಉದಾಹರಣೆ ಕರ್ನಾಟಕನೇ, ಸಿದ್ದರಾಮಯ್ಯನವ್ರ ಕ್ಯಾಬಿನೆಟಲ್ಲಿ ಎಷ್ಟು ಹೊಸ ಹೊಸ ಪ್ರತಿಭೆಗಳು ಕೊಟ್ಟಿದ್ದೀರಾ? ಅದೇ ಹಳಬ್ರು ಎಷ್ಟು ವರ್ಷದಿಂದ ಕೊಡ್ತಾನೆ ಇದ್ರ, ಮಂತ್ರಿಗಳು ಮಾಡ್ಕೊಂಡಿದ್ದೀರಾ? ಹೊಸ ಧ್ವನಿಗಳಿಗೆ ಅವಕಾಶ ಎಲ್ಲಿ ಕೊಡ್ತಾ ಇದ್ರಾ? ಅದು ಪ್ರಜಾಪ್ರಭುತ್ವನಾ? 17 ಕಡೆ ನಿಮ್ಮ ಮಕ್ಕಳಿಗೆ ಕೊಟ್ಕೊಂಡ್ರಲ್ಲ. MP ticket ಯಾರಿಗೆ ಕೊಟ್ಕೊಂಡ್ರಿ? ಮಕ್ಕಳಿಗೆ ಕೊಟ್ಕೊಂಡ್ರಿ. ಪ್ರಜಾಪ್ರಭುತ್ವ ಸುಮ್ಮನೆ ಡೋಂಗಿ ಹೊಡ್ಕೊಂಡು ಪ್ರಜಾಪ್ರಭುತ್ವ ಅಂತ ಹೇಳ್ಕೊಂಡು ಬರೀ ಮಾನವ ಸರಪಣಿ ಅಂತ ಒಂದಷ್ಟು ಕೈ ಕೈ ಹಿಡ್ಕೊಂಡು ನಿಂತ್ಕೊಂಡ್ರೆ ಪ್ರಜಾಪ್ರಭುತ್ವ ಉಳಿಯಲ್ಲ. ಇವತ್ತು ಯಾವುದೇ ಪಕ್ಷದಲ್ಲಿ ಉಳಿದಿಲ್ಲ. ನೀವುಗಳು ಟಿಕೆಟ್ ಕೊಡ್ತಾ ಇರೋದು ಸಹ ದುಡ್ಡಿದ್ದವ್ರಿಗೆ. ಇವತ್ತು ಕೇಳ್ತಾರೆ MLA ticket ಏನ ಒಂದು ಎಷ್ಟು ಖರ್ಚು ಮಾಡ್ತೀಯ? 30 ಖರ್ಚು ಮಾಡ್ತೀಯ, 40 ಖರ್ಚು ಮಾಡ್ತೀಯ? 30-40 ಕೋಟಿ, ಕೆಲವು 50 ಕೋಟಿ. ಇನ್ನು 2028 ಬರೋದಕ್ಕೆ 100 ಕೋಟಿ ಆಗಿರುತ್ತೆ. ಒಂದು 2028ಕ್ಕೆ ಬರೋದಕ್ಕೆ ಒಬ್ಬ MLAಗೆ 100 ಕೋಟಿ ಖರ್ಚು ಮಾಡೋ ತಾಕತ್ತಿದ್ರೆ ಮಾತ್ರ ಟಿಕೆಟ್ ಕೊಡ್ತಾರೆ. ಬೇರೆಯವ್ರಿಗೆ ಬೇಡ. ನಾನು ಕೇಳ್ತಾರೆ ಬೇರೆಯವ್ರಿಗೆ ಬೇಡ, ನಿಮ್ಮದೇ ಪಕ್ಷದಲ್ಲಿ ಯಪ್ಪ ಇವ್ ಸಜ್ಜನನಪ್ಪ, ಇವನು ದುಡ್ಡೊಂದಿಲ್ಲ, ಸಜ್ಜನ, ಒಳ್ಳೆ ಮನುಷ್ಯ ಅಂತ ಅನ್ಕೊಂಡಿದ್ರು. ಎಷ್ಟು ಜನ ಟಿಕೆಟ್ ಕೊಟ್ಟಿದ್ರಾ? ನಿಮ್ಮ ಪಕ್ಷಗಳಲ್ಲಿ ಹೇಳ್ತಾ ಇರೋದು. ನಿಮ್ಮ ಪಕ್ಷ ಹೊರ್ತ್ಬಿಟ್ಟು ಬಿಡಿ, ಸಮಾಜದಲ್ಲಿ ಹೆಸರು ಮಾಡೋನೋ ಒಳ್ಳೇನೋ ಕೆಟ್ಟನೋ ಬೇಡ, ನಿಮ್ಮದೇ ಪಕ್ಷ ಇದ್ದುದ್ರಲ್ಲಿ ಹೇಳೋದು, ಇದ್ದುದ್ರಲ್ಲಿ ಇನ್ನು ಪರವಾಗಿಲ್ಲ ಅನ್ನೋರಿಗೆ ಎಷ್ಟು ಜನ ಟಿಕೆಟ್ ಕೊಟ್ಟಿದ್ರ? ಕೊಡಲ್ಲ. ಇದು ಪ್ರಜಾಪ್ರಭುತ್ವ. ನಾನು ಕೇಳೋದಿಷ್ಟೇನೆ. ನಾನು ಆವಾಗಲೇ ಹೇಳಿದೆ, ನಮ್ಮ ಲಂಕೇಶರ ಸಾಹಿತ್ಯ ಕಮ್ಮಟವನ್ನು ನಾವು ಹಾಸನ ಜಿಲ್ಲೆಯಲ್ಲಿ ಮಾಡಬೇಕಾಗಿತ್ತು, ಅದನ್ನು ಕ್ಯಾನ್ಸಲ್ ಮಾಡಿದರು. ಯಾವ ಕಾರಣಕ್ಕೆ ಅಂದರೆ ಸಿದ್ದರಾಮಯ್ಯನವ್ರ ವಿರುದ್ಧ ಮಾತಾಡಿದೆ, ಕಾಂಗ್ರೆಸ್ ಪಕ್ಷದ ವಿರುದ್ಧ, ಸರ್ಕಾರದ ವಿರುದ್ಧ ಮಾತಾಡಿದೆ, ನೀನು ಸರ್ಕಾರದ ವಿರುದ್ಧ ಮಾತಾಡಿದ್ರೆ ನಮಗೆ ಗ್ರ್ಯಾಂಟ್ ಕೊಡಲ್ಲ ಅಂತ ಹೇಳಿ ಕಾರಣ ಹೇಳಿ ಇವತ್ತು ಕ್ಯಾನ್ಸಲ್ ಮಾಡಿದ್ರು. ಅದನ್ನು ನಾಳೆ ಹೇಳ್ತೀನಿ ವಿಸ್ತಾರವಾಗಿ ಅದನ್ನ ಏನು ಅಂತ ಹೇಳ್ಬಿಟ್ಟು. ಇದು ನಾನು ಯಾಕಂದ್ರೆ ನಿನ್ನೆ ಮಾಡಿದ್ದು ಪ್ರಜಾಪ್ರಭುತ್ವದ ವ್ಯಂಗ್ಯದ ಥರ ಕಾಣ್ತಾ ಇದ್ವಿ ವಿನಃ ಮತ್ತೇನೂ ಅಲ್ಲ. ನಮಸ್ಕಾರ.